ಭಂಗು, ಪಿಗ್ಮೆಂಟೇಷನ್ ಅಂತ ಕರೀತಾರೆ. ಬಹಳ ಜನ ಹೆಣ್ಮಕ್ಳಿಗೆ ಇದರಿಂದ ಬಹಳ ಹಿಂಸೆ ಆಗ್ತಾ ಇರ್ತದೆ. ಎಲ್ಲಿ ಹೋಗ್ಲಿಕ್ಕಾಗಲ್ಲ, ತುಂಬಾ ಸಮಸ್ಯೆ. ಅದರಿಂದನೇ ಎಷ್ಟೋ ಕಾರ್ಯಕ್ರಮಗಳಿಗೆ ಹೆಣ್ಮಕ್ಳು ಹೋಗದೆ ಇರತಕ್ಕಂಥ ವಿಚಾರಗಳನ್ನ ನಾವು ಹಲವಾರು ಜನರಿಂದ ಕೇಳಿ ತಿಳ್ಕೊಂಡಿದ್ದೇವೆ. ಇದಕ್ಕೆ ಕಾರಣ ನೋಡೋದಾದ್ರೆ ಅಜೀರ್ಣ, ಮಲಬದ್ಧತೆ, ಮಾನಸಿಕ ಒತ್ತಡಗಳು. ಹಾಗಿದ್ರೆ ಇದನ್ನ ಸರಿ ಮಾಡ್ಕೊಳ್ಳಿಕ್ಕೆ ನಾವೊಂದಿಷ್ಟು ಮನೆ ಮದ್ದನ್ನು ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರು, ಇವತ್ತಿನ ಸಂಚಿಕೆಯಲ್ಲಿ ಭಂಗು, ಪಿಗ್ಮೆಂಟೇಷನ್ ಅಂತ ಕರೀತಾರೆ. ಬಹಳ ಜನ ಹೆಣ್ಮಕ್ಳಿಗೆ ಇದರಿಂದ ಬಹಳ ಹಿಂಸೆ ಆಗ್ತಾ ಇರ್ತದೆ. ಗಂಡ್ಮಕ್ಳಿಗೆ ಆಗಿರ್ಬೋದು, ಹೆಣ್ಮಕ್ಳಿಗೆ ಆಗಿರ್ಬೋದು. ಆದರೆ ಪರ್ಸೆಂಟೇಜ್ ವೈಸ್ ಹೆಣ್ಮಕ್ಳು ಭಾಳ ಇದರಿಂದ ಹಿಂಸೆ ಅನುಭವಿಸ್ತಾ ಇರ್ತಾರೆ. ಯಾಕಂದ್ರೆ ಗಂಡ್ಮಕ್ಳೇನು ಹೆಂಗಿದು ನಡೀತದಂತ ಕೆಲವು ಮೆಂಟಾಲಿಟಿ ಸ್ಟ್ರಾಂಗ್ ಇರ್ತವೆ. ಹೆಣ್ಮಕ್ಳು ಭಾಳ ಸೂಕ್ಷ್ಮ, ಎಲ್ಲಿ ಹೋಗ್ಲಿಕ್ಕಾಗಲ್ಲ, ತುಂಬ ಸಮಸ್ಯೆ. ಅದರಿಂದನೇ ಎಷ್ಟೋ ಕಾರ್ಯಕ್ರಮಗಳಿಗೆ ಹೆಣ್ಮಕ್ಳು ಹೋಗದೆ ಇರತಕ್ಕಂಥ ವಿಚಾರಗಳನ್ನು ನಾವು ಹಲವಾರು ಜನರಿಂದ ಕೇಳಿ ತಿಳ್ಕೊಂಡಿದ್ದೇವೆ. ಅದಕ್ಕೆ ತುಂಬ ಸಿಂಪಲ್ ಪ್ರಾಬ್ಲಮ್ ಇದು. ಇದಕ್ಕೆ ಕಾರಣ ನೋಡೋದಾದ್ರೆ ಅಜೀರ್ಣ, ಮಲಬದ್ಧತೆ, ಮಾನಸಿಕ ಒತ್ತಡಗಳು, ಹಾರ್ಮೋನುಗಳ ವ್ಯತ್ಯಾಸ, ಇಂಥವೆಲ್ಲ ಕಾರಣಗಳಿಂದ ಈ ಸಮಸ್ಯೆ ಬಂದಿರುತ್ತೆ. ಹಾಗಿದ್ರೆ ಇದನ್ನು ಸರಿ ಮಾಡ್ಕೊಳ್ಳಿಕ್ಕೆ ನಾವೊಂದಿಷ್ಟು ಮನೆ ಮದ್ದನ್ನು ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ನಂಬರ್ 1 ಅಂದರೆ ನಾವು ಹಲವಾರು ಬಾರಿ ಹೇಳಿದ್ದೀವಿ, ಪದೇ ಪದೇ ಇದನ್ನ ಹೇಳ್ತೇವೆ, ಯಾಕಂದ್ರೆ ಎಫೆಕ್ಟಿವ್ ಇರೋದನ್ನ ಹೇಳ್ಬೇಕಲ್ವಾ. ಕೆಲವ್ರು ನೋಡಿರ್ತಾರೆ, ಕೆಲವ್ರು ನೋಡಿರೋದಿಲ್ಲ. ಕಕ್ಕೆ ಮರ ಅಂತ ಇರ್ತದೆ, ಚಿತ್ರಣದಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಆ ಕಕ್ಕೆ ಮರದ ಹೂವನ್ನ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿ ಅದನ್ನ ಸ್ವಲ್ಪ ತವೆಯಲ್ಲಿ ಆ ಪುಡಿಯನ್ನ ಬೆಚ್ಚಗೆ ಮಾಡಿ ಇಟ್ಕೊಳ್ಬೇಕು, ಆಯ್ತಾ. ಈ ಪುಡಿಯನ್ನ ಕೊಬ್ಬರಿ ಎಣ್ಣೆಲಿ ಬೆರೆಸಿ ಅವತ್ತು ಎಷ್ಟು ಹಚ್ಕೋಬೇಕು ಅಷ್ಟು ಮಾತ್ರ ಮಿಕ್ಸ್ ಮಾಡ್ಕೊಳ್ಳೋದು. ಪೌಡ್ರು ಮತ್ತು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಂಡು ರಾತ್ರಿ ಹಚ್ಚಿ ಒಂದು 10 ನಿಮಿಷ ಮಸಾಜ್ ಮಾಡಬೇಕು. ಮಾಡಿ ಏನು ಮಾಡ್ಬೇಕು, ಹಾಗೆ ಬಿಡಬೇಕು ಅದನ್ನು. ಬೆಳಗ್ಗೆ ಎದ್ದು ಕಡಲೆ ಹಿಟ್ಟು ಅಥವಾ ಎಳ್ನೀರು ಅಥವಾ ಹಾಲು ಅದಕ್ಕೆ ಲೇಪನ ಮಾಡಿ ಆಮೇಲೆ ತಣ್ಣೀರಿನಿಂದ ಮುಖ ತೊಳಿಬೇಕು. ಒಂದನೇ ಮನೆ ಮದ್ದು. ಇನ್ನು ತಂಗಡಿ ಹೂ, ಇದು ಏನಂದರೆ ಕಕ್ಕೆ ಹೂ ಸಿಗಲಿಲ್ಲ ಅಂದರೆ ಎರಡನೇ ಆಪ್ಷನ್ನು ತಂಗಡಿ ಹೂ. ತಂಗಡಿ ಹೂವನ್ನು ಕೂಡ ಹಾಗೇನೆ ಅದೇ ಪ್ರೊಸೀಜರ್ಲಿ ಪುಡಿ ಮಾಡಿ ಅದನ್ನು ಕೂಡ ಕೊಬ್ಬರಿ ಎಣ್ಣೆ ಮಿಶ್ರಣ ಮಾಡಿ ರಾತ್ರಿ ಹಚ್ಚಿ ಮಸಾಜ್ ಮಾಡಿ ಬೆಳಗ್ಗೆದ್ದು ಅದೇ ಥರ ಮುಖ ತೊಳೆಯೋದು. ಇನ್ನು ಮೂರನೇ ಮನೆ ಮದ್ದು ಅಂತ ಹೇಳಿದ್ರೆ ರಕ್ತಚಂದನ ಅಂತ ಸಿಗುತ್ತೆ. ರಕ್ತಚಂದನ, ಅಪ್ಪಟ ರಕ್ತಚಂದನ, ಅದನ್ನು ತೇಯಬೇಕು, ನುಣ್ಣಗೆ ತೇಯ್ದು ಪ್ರತಿದಿನ ಅದನ್ನು ಅಪ್ಲಿಕೇಶನ್ ಮಾಡೋದ್ರಿಂದನೂ ಕೂಡ ಪಿಗ್ಮೆಂಟೇಷನ್ನ ಕಡಿಮೆ ಮಾಡ್ಕೊಳ್ಬೋದು. ಇನ್ನು ನಾಲ್ಕನೇ ಮನೆ ಮದ್ದನ್ನು ನೋಡೋದಾದರೆ ಕುಂಕುಮಾದಿ ತೈಲ ಅಂತ ಸಿಗುತ್ತೆ. ಕುಂಕುಮಾದಿ ತೈಲ ಆಯುರ್ವೇದದ ಔಷಧಾಲಯಗಳಲ್ಲಿ ಸಿಗ್ತದೆ. ಪ್ಯೂರ್ ಕುಂಕುಮಾದಿ ತೈಲ ನಮ್ಮಲ್ಲಿ ಅದು ಪ್ಯೂರ್ ಸಿಗ್ತದೆ ಕುಂಕುಮಾದಿ ತೈಲ. ಅದು ಪ್ಯೂರ್ ಸಿಗದೇ ಇದ್ರೆ ಎಫೆಕ್ಟಿವ್ ಆಗಿ ರಿಸಲ್ಟ್ ಬರಲ್ಲ. ಆ ತೈಲವನ್ನು ನೀವು ಹಚ್ಚಿ ಮಸಾಜ್ ಮಾಡೋದ್ರಿಂದನೂ ಕೂಡ ಪಿಗ್ಮೆಂಟೇಷನ್ ಕಡಿಮೆ ಮಾಡ್ಕೊಳ್ಬೋದು. ಹೀಗೆ ಈ ಎಲ್ಲ ಮನೆಮದ್ದುಗಳನ್ನು ಬಳಸೋದ್ರ ಮೂಲಕ ಹೊಟ್ಟೆ ಸ್ವಚ್ಛ ಮಾಡ್ಕೊಳ್ಳೋದು, ರಕ್ತ ಶುದ್ಧೀಕರಣ ಮಾಡೋದು ಬಹಳ ಮುಖ್ಯ. ಅದಕ್ಕಾಗಿ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನೋದು, ಸ್ಟ್ರೆಸ್ಸು, ಎಂಜೈಟಿ, ಹಾರ್ಮೋನಲ್ ವ್ಯತ್ಯಾಸಗಳಿಂದನೂ ಈ ಸಮಸ್ಯೆ ಬಂದಿರ್ತದೆ. ಅದಕ್ಕಾಗಿ ಕಪಾಲಭಾತಿ ಪ್ರಾಣಾಯಾಮ, ಅನುಲೋಮ್ ವಿಲೋಮ್ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ, ಉಜ್ಜಾಯಿ ಪ್ರಾಣಾಯಾಮ, ಇವೆಲ್ಲ ಪ್ರಾಣಾಯಾಮಗಳನ್ನು ಮಾಡೋದು. ಆ ಪ್ರಾಣಾಯಾಮಗಳ ಬಗ್ಗೆ ವಿಶೇಷವಾಗಿ ನಾವು ಒಂದು ಎಪಿಸೋಡ್ ಮಾಡಿದ್ವಿ. vaidyasri channabasavanna ಅಂತ ನೀವು ಸರ್ಚ್ ಮಾಡಿದ್ರೆ ಆ ಪ್ರಾಣಾಯಾಮಗಳ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳನ್ನು ಪ್ರಾಣಾಯಾಮದ ಬಗ್ಗೆನೇ ಎಪಿಸೋಡ್ ಮಾಡಿದ್ವಿ, ಅದನ್ನು ನೀವು ಹುಡುಕ್ಬೋದು. ಆ ಪ್ರಾಣಾಯಾಮ ಮಾಡೋದ್ರಿಂದ ಪಿಗ್ಮೆಂಟೇಷನ್ ಭಾಳ ಬೇಗ ಹೋಗುತ್ತೆ. ಆಮೇಲೆ ಲೈಫ್ ಸ್ಟೈಲ್, ಫುಡ್ ಸ್ಟೈಲ್ ಸರಿ ಮಾಡ್ಕೋಬೇಕು. ರಾತ್ರಿ ಬೇಗ ಮಲಗೋದು, ಬೆಳಗ್ಗೆ ಬೇಗ ಏಳೋದು, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದು. ಯಾಕೆಂದರೆ ಬರೀ ನಾವು ಒಂದ್ಸಲಿ ಹೋಗಿಸ್ಕೊಳ್ಳೋದು ಮುಖ್ಯ ಅಲ್ಲ, ಅದು ಮತ್ತೆ ಪದೇ ಪದೇ ಬರ್ದಂಗೆ ನೋಡ್ಕೊಳ್ಳೋದು ಕೂಡ ಬಹಳ ಮುಖ್ಯ. ಹೀಗೆ ಮಾಡಬೇಕು. ಕೆಮಿಕಲ್ ಸೋಪನ್ನು ಬಳಸೋದಕ್ಕಿಂತ ಮನೇಲೆ ಸ್ನಾನ ಚೂರ್ಣ ಮಾಡ್ಕೊಳ್ಳಿ. 1 kg ಕಡಲೆ ಹಿಟ್ಟು, 1/4 kg ಕಸ್ತೂರಿ ಅರಶಿನ, 1/4 kg ಮೆಂತ್ಯ ಪೌಡ್ರು, ಇವೆಲ್ಲವನ್ನು ಸೇರಿಸಿ ಒಂದು ಸ್ನಾನ ಚೂರ್ಣ ಮಾಡಿಟ್ಕೊಂಡ್ರೆ ಅದ್ಭುತವಾಗಿ ನಿಮ್ಮ ಚರ್ಮ ರೋಗಗಳೇ ಬರದಂತೆ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಅದೊಂದು ಅದ್ಭುತ ನ್ಯಾಚುರಲ್ ಸ್ಕಿನ್ ಪ್ರೊಡಕ್ಷನ್ ಅಂತ ಹೇಳ್ಬೋದು. ಅದರಿಂದನೇ ನೀವು ಸ್ನಾನ ಮಾಡ್ಬೋದು. ಮುಖಕ್ಕೂ ಕೂಡ ಅದರ ಲೇಪನವನ್ನು ಮಾಡ್ಕೊಳ್ಬೋದು. ಮತ್ತು ಚರ್ಮದಲ್ಲಿ ಇಂಥ ಸಮಸ್ಯೆಗಳೇ ಬರಬಾರ್ದಂದ್ರೆ ರಾತ್ರಿ ಮಲಗಬೇಕಾದ್ರೆ ಮುಖಕ್ಕೆ ಸ್ವಲ್ಪ ಹಾಲಿನ ಕೆನೆ ಹಚ್ಕೋಬೋದು, ಅಥವಾ ಹಾಲು ಹಚ್ಕೋಬೋದು, ಅಥವಾ ತುಪ್ಪ ಹಚ್ಕೋಬೋದು, ಬರದಂತೆ ನೋಡ್ಲಿಕ್ಕೆ. ಕಡಿಮೆ ಇದ್ರೆ ಈ ಮನೆ ಮದ್ದಿನಲ್ಲೂ ಕೂಡ ಆ ಪಿಗ್ಮೆಂಟೇಷನ್ ಹೋಗುತ್ತೆ. ತುಂಬ ಜಾಸ್ತಿ ಆದ್ರೆ ಹಾಲು, ತುಪ್ಪ, ಹಾಲಿನ ಕೆನೆಯಲ್ಲಿ ಹೋಗೋದು ಕಷ್ಟ ಆಗ್ತದೆ. ಹೀಗೆ ಇವನ್ ಮಾಡ್ಕೊಳ್ಬೋದು. ಹೀಗೆ ಆತ್ಮೀಯರೇ, ಇದ್ರ ಜೊತೆಗೆ ನಮ್ಮಲ್ಲಿ ಒಂದು ಹಲವಾರು ವನಮೂಲಿಕೆಗಳನ್ನು ಹಾಕಿ ಸೌಂದರ್ಯ ಲೇಪನ ಮತ್ತು ತೈಲ ಅಂತ ಮಾಡಿದ್ವಿ. ತಮ್ಮ ಮನೇಲಿ ಮಾಡ್ಕೊಳ್ಳಿಕ್ಕೆ ಈ ಥರದ್ದೆಲ್ಲ ಸಮಸ್ಯೆ ಇದ್ರೆ ನೇರವಾಗಿ ಆ ಲೇಪನವನ್ನು ಕೂಡ ನೀವು ತೆಗೆದುಕೊಳ್ಬೋದು. ತುಂಬ ಒಳ್ಳೆಯ ಪರಿಣಾಮ ಇದೆ. 100ಕ್ಕೆ 98%ನಷ್ಟು ಜನರಿಗೆ ಆ ಒಂದು ಲೇಪನ ಒಳ್ಳೆಯ ರಿಸಲ್ಟನ್ನು ಕೊಟ್ಟಿದೆ. ಅಂದರೆ 100 ಜನರಲ್ಲಿ 98 ಜನರಿಗೆ ಪರಿಣಾಮಕಾರಿಯಾದ ಗುಣ ಆಗಿದೆ. ಇನ್ನು 2% ಜನರಿಗೆ ಅದು ಹೇಳಿದ್ನಲ್ಲ, ಹಲವಾರು ಮಾನಸಿಕ ಸ್ಟ್ರೆಸ್ಸು, ಎಂಜೈಟಿ ಅವೆಲ್ಲ ಸಮಸ್ಯೆಗಳು, ಭಾಳ ಬೇರೆ ಏನೋ ಸಮಸ್ಯೆಗಳಿರ್ತಾವೆ, ಅಂಥವ್ರಿಗೆ ಮಾತ್ರ ಅದು ಹೋಗ್ಲಿಕ್ಕಾಗಿಲ್ಲ. ಆದರೆ ಆ ಲೇಪನದಲ್ಲಿ ತುಂಬ ಜನರಿಗೆ ಪಿಗ್ಮೆಂಟೇಷನ್ ಹೋಗಿರೋದನ್ನು ನಾವು ಕಂಡಿದ್ದೇವೆ. ಹಾಗೆ ಈ ಪಿಗ್ಮೆಂಟೇಷನ್ ಬಗ್ಗೆ ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸರಿಯಾಗಿ ಮನೆ ಮದ್ದು ಮಾಡ್ಕೊಳ್ಳೋದ್ರ ಮೂಲಕ ಅಥವಾ ಆ ಸೌಂದರ್ಯ ಲೇಪನವನ್ನು ನೀವು ನಮ್ಮ ಆಶ್ರಮಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕಳಿಸ್ತಾರೆ, ಅದನ್ನು ಬಳಸೋದ್ರ ಮೂಲಕ ತಮ್ಮ ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇನೆ. ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.